ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 6/3/2024 ಬುಧವಾರ ದಿನ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿ ಒಳಗೆ ನಾವು ಯಾವ ರೀತಿ ಟ್ರೇಡ್ ಮಾಡ್ತೀವಿ ಅಂತ ಕಂಪ್ಲೀಟ್ಲಿ ಅರ್ಥ ಮಾಡ್ಕೊಳ್ಳೋಣ. ಅದರೊಳಗೂ ಬುಧವಾರ ದಿನ BANK NIFTY ಎಕ್ಸ್ಪೈರ್ ಇದೆ. ಸೊ BANK NIFTY ಎಕ್ಸ್ಪೈರಿ ಇರೋದ್ರಿಂದ ನಾವು ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. ಸೊ ಬ್ಯಾಂಕ್ ನಿಫ್ಟಿಯಿಂದ ಶುರು ಮಾಡ್ತೀನಿ. ಫಸ್ಟ್ ಆಫ್ ಆಲ್ ಏನ್ ಮಾಡ್ತೀನಿ ಅಂದ್ರೆ ನಿಮ್ಗೆ ಎಲ್ಲ ಹೈಡ್ ಮಾಡ್ತೀನಿ, ಡ್ರಾಯಿಂಗ್ಸ್ ನ ಹೈಡ್ ಮಾಡಿಬಿಟ್ಟು ಡೇ ಕ್ಯಾಂಡಲ್ ಕರ್ಕೊಂಡ್ ಬರ್ತೀನಿ. ಮಾರ್ಕೆಟ್ ಮತ್ತೆ ಅಗೇನ್ ಅಂಡ್ ಅಗೇನ್ ಏನ್ ಶೋ ಮಾಡ್ತಾ ಇದೆ ನೋಡ್ಕೊಡ್ರಿ. ಈಗ ನಿನ್ನೆ ಕೂಡ ಗ್ರೀನ್ ಕ್ಯಾಂಡಲ್ ಆಗಿತ್ತು, ಈಗ ಕೂಡ ಗ್ರೀನ್ ಕ್ಯಾಂಡಲ್ ಆಗಿದೆ. ಸ್ವಲ್ಪ ಕೆಳಗಡೆ ಸ್ಲಿಪ್ ಆದಂಗ ಆಯ್ತು, ಬಟ್ ಮಾರ್ಕೆಟ್ ಕಂಪ್ಲೀಟ್ಲಿ ರಿಕವರಿ ಮಾಡ್ಕೊಂಡಿದ್ದಾನೆ. ರಿಕವರಿ ಕೂಡ ಮಾಡ್ಕೊಂಡಿದ್ದಾನೆ ಅಂದ್ರೆ ಇಲ್ಲಿ ಬೈಯರ್ಸ್ ಸ್ಟ್ರಾಂಗ್ ಇದ್ದಾರೆ ಈ ಲೆವೆಲ್ ನಲ್ಲಿ ಹೋಲ್ಡ್ ಮಾಡಲಿಕ್ಕೆ ಅಂತ ಗೊತ್ತಾಗ್ತದೆ. ಮೂವಿಂಗ್ ಎವರೇಜ್ ಹಾಕಿದ್ರೆ ಮೂವಿಂಗ್ ಎವರೇಜ್ ಬಹಳ ದೂರ ಇದೆ, ಏನ್ ಪ್ರಾಬ್ಲಮ್ಸ್ ಇಲ್ಲ. ಸೊ ಮಾರ್ಕೆಟ್ ಅದರ ಮೇಲೆಗಡೆ ಹೋಲ್ಡ್ ಮಾಡ್ತಾ ಇದೆ. ಇನ್ನೊಂದು ಫಂಡ ಏನಪ್ಪಾ ಅಂದ್ರೆ, ಸೊ ನಮಗೆ 20 ಡೇ ಮೂವಿಂಗ್ ಎವರೇಜ್ ಏನ್ ಕಾಣುತ್ತಲ್ಲ saffron colour, okay, 50 day moving average ಕಾಣ್ತದೆ, ಅದು ನಿಮಗೆ slow moving average, okay, blue colour ನಲ್ಲಿ ಇದೆ. ಸೊ ನಮ್ಮ ಪ್ರಕಾರ ಮಾರ್ಕೆಟ್ ಯಾವಾಗ ಸ್ಲೋ ಮೂವಿಂಗ್ ಆವರೇಜ್ ಅನ್ನ ಫಾಸ್ಟ್ ಮೂವಿಂಗ್ ಅವರೇಜ್ ಅಂದ್ರೆ 20 ಡೇ ಮೂವಿಂಗ್ ಅವರೇಜ್ ಕೆಳಗಡೆಯಿಂದ ಮೇಲ್ಗಡೆವರೆಗೂ ಪಾಸ್ ಮಾಡಿದ್ರೆ ಅದನ್ನ ಬುಲಿಶ್ ಅಂತ ಸಂಕೇತ ಅಂತೀವಿ. ಸೊ ಅದರ ಪ್ರಕಾರ ಮಾರ್ಕೆಟ್ ಇನ್ ಕೇಸ್ ನಾಳೆ ಕೂಡ ಆಗ್ಬೋದು, ಇದನ್ನ ದಾಟಬಹುದು ಅಂತೇಳಿ ಈ ರೀತಿ ಆಗ್ತಾ ಇದ್ರೆ ನೀವು ತಿಳ್ಕೊಟ್ರೆ ಮಾರ್ಕೆಟ್ ಇನ್ನೂ ಎತ್ತರ ಇದೆ. 48,400, 49,000, 50,000 is not far ಅಂತ ತಿಳ್ಕೊಟ್ರಿ ಇದೇ ತಿಂಗಳಲ್ಲಿ. ಸೊ ಯಾಕಂದ್ರೆ ಈಗ ಆಬ್ವಿಯಸ್ಲಿ ಮಾರ್ಚ್ ಇಯರ್ ಎಂಡ್ ಕೂಡ ಆಗ್ತದೆ. ಸೊ 50,000 ಕೂಡ ನೋಡಬಹುದು ಅಂತ ನಮ್ಗೆ ಅನಿಸುತ್ತದೆ as per this technical chart and workouts. So ನಾನು ಮತ್ತೆ ಡೈಗ್ರಾಮ್ಸ್ ಆನ್ ಮಾಡ್ತೀನಿ. ಸಿಯರ್ ಡೈಗ್ರಾಮ್ಸ್ ಆನ್ ಮಾಡ್ಬಿಟ್ರೆ ಒಂದ್ ಪಾಯಿಂಟ್ ಏನ್ ಕಾಣ್ತದೆ ನೋಡ್ಕೊಡ್ರಿ. ಮಾರ್ಕೆಟ್ ನಾವು ನಿನ್ನೆ ಕೂಡ ಡ್ರಾ ಮಾಡಿದ line, okay, as it is ನಾವು ಇಂಟ್ಯಾಕ್ಟ್ ಆಗಿದೆ, ಅದ್ರ ಮೇಲ್ಗಡೆ ಮಾರ್ಕೆಟ್ ಹೋಲ್ಡ್ ಮಾಡ್ತಾ ಅಂತ ತೋರಿಸ್ತದೆ. ಒಂದೇನ ಮಾಡ್ತದೆ, ಮಾರ್ಕೆಟ್ ಮೇಲ್ಗಡೆ ಹೋಗಿ ನಿಂತ್ಕೊಂಡಿದ್ದಾನೆ, ನಿಂತ್ಕೊಂಡ ಮೇಲೆ ಈಗ ರ್ಯಾಲಿ ಮಾಡ್ಲಿಕ್ಕೆ ಅಂತೂ ರೆಡಿ ಆಗಿದ್ದಾನೆ. Next level target is 48,500 level. ಇದನ್ನ ಮಾರ್ಕೆಟ್ ನಮ್ಗೆ ಹೇಳ್ಕೊಡ್ತಾ ಇದೆ. ಅದ್ರ ಜೊತೆಗೆ ಸ್ಮಾಲರ್ ಟೈಮ್ ಫ್ರೇಮ್ ನಲ್ಲಿ ಒಂದು ಹೊಸ ವಿಷಯ ಹೇಳ್ತಾ ಇರ್ತಾ ನೋಡ್ಕೊಟ್ರೆ. ಸೊ ನಾನು ನಿಮ್ಗೆ ಏನ್ ಡ್ರಾ ಮಾಡೋದಂದ್ರೆ ಇಲ್ಲಿ ಬಾಕ್ಸ್ ಅಂತೂ ಕ್ರಿಯೇಟ್ ಆಗಿದೆ. ಯಾವ್ದಪ್ಪ ಇದು ಬಾಕ್ಸ್ ಕ್ರಿಯೇಟ್ ಸಿಯರ್. ಈ ಬಾಕ್ಸ್ ಅಂದ್ರೆ ಏನು ಸರ್, ಯಾವಾಗೂ ಮಾರ್ಕೆಟ್ ಒಂದ್ ರೇಂಜ್ ಅಲ್ಲಿ ಬಡದಾಡ್ತಾ ಒಂದೆರಡು ದಿನ ಮೂರ್ ದಿನ ವೇಸ್ಟ್ ಮಾಡ್ತಾ ಇದ್ದಾನೆ ಅಂದ್ರೆ ಅದ್ ಬ್ರೇಕ್ಔಟ್ ಆಗುವಾಗ ಸ್ಪೋರ್ಟ್ ಆಗ್ತದೆ, ಸ್ವಲ್ಪ ರಿಟೆಸ್ಟ್ಮೆಂಟ್ ಕಾಣ್ತಾ ಇದ್ದಾನೆ. ಈಗ ಕಾಣದ್ಮೇಲೆ ನಾಳೆ ಇನ್ ಕೇಸ್ ಏನಾದ್ರೂ ನಿಮ್ ಗ್ರೀನ್ ಕ್ಯಾಂಡಲ್ ಇಲ್ಲಿ ಸಿಕ್ಕ ಅರೌಂಡ್ 47,700 ಅನ್ನು ಮಾರ್ಕೆಟ್ ಬ್ರೇಕ್ಔಟ್ ಆಗ್ತದೆ ಅಂದ್ರೆ yes sir, you are ready for another 180 to 200 points ಅಂತ ತಿಳ್ಕೊಟ್ರೆ. ಯಾಕೆ 180 to 200 points ಹೇಳ್ತೀರಿ ಅಂದ್ರೆ ಸಿ ಈ ಬಾಕ್ಸ್ ಎಷ್ಟು ಅಗಲ ಇದೆಯಾ ಸಿಆರ್ ಎಷ್ಟಿದೆ ಇದ್ರದ್ದು ಟೋಟಲ್, ಓಕೆ, ಸೈಜ್ ಎಷ್ಟಿದೆಪ್ಪ ಅಂದ್ರೆ 180 ಪಾಯಿಂಟ್, 170 180 ಪಾಯಿಂಟ್ಸ್ ಇದೆ. ಇದ್ರ ಎರಡು ಪಟ್ಟಾದ್ರೂ ಮಾರ್ಕೆಟ್ ಸ್ಪೋರ್ಟ್ ಆಗ್ತದೆ. So as per the box breakout strategy ನೋಡಿಲ್ಲ ಅಂದ್ರೆ ಅದ್ರ ಕೂಡ ವಿಡಿಯೋ ಒಂದು ಕ್ರಿಯೇಟ್ ಮಾಡಿದ್ರೆ you can go and check it out. So ಇದ್ರ ಪ್ರಕಾರ ಮಿನಿಮಮ್ ಅಂದ್ರೆ ಅಟ್ಲೀಸ್ಟ್ 1% ಅಂತ ವಿಚಾರ ಮಾಡಿದ್ರು 48,000 is not far. ನಾಳೆ ಮಾರ್ಕೆಟ್ ಎಕ್ಸ್ಪೈರಿ ಕೂಡ ನಮಗೆ ಆಗಿರೋದ್ರಿಂದ 48,000 one of the psychology number ಕೂಡ ಇರೋದ್ರಿಂದ 48,000 ಎಕ್ಸ್ಪೈರ್ ಯಾಕೆ ಆಗ್ಬಾರ್ದು ಅಂತ ತಿಳ್ಕೊಟ್ರೆ.
ಮಾರ್ಕೆಟ್ ಬ್ರೇಕ್ಔಟ್ ಅಂತೂ ಮಾಡಿದಾನೆ, ಈಗ ರೀಟೆಸ್ಟ್ ತರ ಕಾಣ್ತಾ ಇದ್ದಾನೆ ಈ ಲೆವೆಲ್ಗೆ, ಇದೇ ಲೆವೆಲ್ಗೆ. ನಮಗೇನ್ ಬೇಕು? Only and only 47,700 market breakout ಆಗಿದ್ದಾನೆ ಅಂದ್ರೆ, ಇಲ್ಲಿ ಕ್ಯಾಂಡಲ್ ಕ್ಲೋಸ್ ಆಗಿದ್ದಾನೆ ಅಂದ್ರೆ ನಾವು ಪೊಸಿಷನ್ ತಗೊಳಿಕ್ ಶುರು ಮಾಡ್ತೀವಿ. ಇದ್ರ ಮಧ್ಯದಲ್ಲಿ ಸ್ಟಾಪ್ ಲಾಸ್ ಇಡ್ತೀವಿ. ಯಾವ್ದಪ್ಪ ಅಂದ್ರೆ 47,600 ಸ್ಟಾಪ್ ಲಾಸ್ ಇಡ್ತೀವಿ. Then we can target till 48,000 is a free way ಅಂತ ಗೊತ್ತಿದೆ. ಸೊ ಈ ಫ್ರೀ ವೇ ಅಂದ್ರೆ ಅರ್ಥ ಏನು? ನೀವು ಕ್ವಾಂಟಿಟಿ ಸೈಜ್ ನ ಸೈಜಬಲಿ ಜಾಸ್ತಿ ಮಾಡ್ಕೋಬಹುದು ಅಂತಿದೆ. So provided stop loss maintain compulsory ಇಟ್ಕೊಳ್ರಿ. One of the view of understanding done. ಇಲ್ಲ ಮಾರ್ಕೆಟ್ ನಮಗೆ ಓಪನಿಂಗ್ ಇಲ್ಲೆಲ್ಲಾಗ್ಲಿ ಬ್ರೇಕ್ಔಟ್ ಆಗ್ತಂದ್ರೆ ನೀವು ಟ್ರೇಡ್ ಮಾಡ್ತೀರಿ, ಓಕೆ. ಆದ್ರೆ ಮಾರ್ಕೆಟ್ ಇಲ್ಲೇ ಟ್ರೇಡ್ ಮಾಡ್ತೀರಿ, ಇದ್ರ ಮಧ್ಯದಲ್ಲೇ ಇದಾನೆ. 47,700 ಮೇಲ್ಗಡೆ ಹೋಗ್ತಾ ಇಲ್ಲ, 47,500 ಕೆಳಗಡೆ ಹೋಗ್ತಾ ಇಲ್ಲ. So no trading zone. ಅದಕ್ಕೆ ಏನ್ ಮಾಡ್ತೀರಿ ನೀವು? ಇದನ್ನ ಸ್ಟ್ರಾಡಲ್ ಮಾಡ್ತೀರಿ ಅಥವಾ ಐರನ್ ಫ್ಲೈ ಕೂಡ ಮಾಡ್ಕೋತೀರಿ. ಐರನ್ ಫ್ಲೈ ಅಂದ್ರೆ ಏನು? ಮೇಲ್ಗಡೆ ಮತ್ತೆ ಕೆಳಗಡೆ ಹೆಜ್ಗಳನ್ನ ಕೊಟ್ರೆ straddle convert into iron fly ಆಗ್ತದೆ. ಇಲ್ಲ ನಮ್ಗೆ ಏನ್ ಅನ್ಸ್ಬೋದು ಸರ್, ಮಾರ್ಕೆಟ್ ನಮ್ಗೆ 47,700 ಬ್ರೇಕ್ ಆಗ್ತಾ ಇಲ್ಲ, ಕೆಳಗಡೆ 47,500 ಬ್ರೇಕ್ ಆಗಲ್ಲ ಅಂದ್ರೆ you go for this strong support. ಈ 47,300ಗೆ ಪುಟ್ ಇರ್ತದ, ಪುಟ್ ರೈಟ್ ಮಾಡ್ತೀರಿ. ಮೇಲ್ಗಡೆ 47,900 ಸರ್ ಏನ್ ಮಾಡ್ತೀರಿ? ಕಾಲ್ ರೈಟಿಂಗ್ ಮಾಡ್ತೀರಿ. ಸೊ ಮಧ್ಯದಲ್ಲೇ ಇದ್ರೆ ಆಬ್ವಿಯಸ್ಲಿ why not? ನಾಳೆ ಎಕ್ಸ್ಪೈರಿ ಕೊಡೋದೆ ಆಪ್ಷನ್ ಡಿಕೆ ಕೂಡ ಜಾಸ್ತಿ ಆಗ್ತಾ ಇರ್ತದೆ, ನೀವು ದುಡ್ಡು ಮಾಡೇ ಮಾಡ್ತೀರಿ. ಈ ರೀತಿ ಥಿಂಕ್ ಮಾಡ್ಕೋತೀರಿ. ಇಲ್ಲ ಮಾರ್ಕೆಟ್ ನಮಗೆ ಸೈಜಬಲ್ ಗ್ಯಾಪ್ ಡೌನ್ ಕೊಟ್ಟಿದ್ದಾನೆ ಅಂದ್ರೆ 47,400 ಇಲ್ಲೇ ಓಪನ್ ಆಗಿದ್ದಾನೆ. ವಾಪಸ್ ಮಾರ್ಕೆಟ್ ಆಗ್ತದೆ ಈ ಬಾಕ್ಸ್ ಒಳಗಡೆ ಬಂದಿರೋದ್ರಿಂದ ಮತ್ತೆ ಇದ್ರೊಳಗಡೆ ಫೈಟ್ ಆಗ್ತಾ ಆಗ್ತಾ market within the zone close ಆಗ್ಬೋದು, 47,300 400 ಕ್ಲೋಸ್ ಆಗ್ಬೋದು. ಆವಾಗ ಇದ್ದಾಗೂ ಕೂಡ ನೀವೇನ್ ಮಾಡ್ಬೇಕಂದ್ರೆ ಈ ಬೌಂಡ್ರಿ ಸಿಕ್ಕರೆ ಬಾಯಿಂಗ್ ಮಾಡ್ಬೇಕು ಈ ಬೌಂಡ್ರಿವರೆಗೂ, ಅದ ಮತ್ತೆ ಈ ಬೌಂಡ್ರಿ ರಿಜೆಕ್ಟ್ ಆಗ್ತದೆ ಇಲ್ಲಿಂದ ಸೆಲ್ ಮಾಡ್ಬೇಕು. ಸೊ ಈ ಮಾರ್ಕೆಟ್ ಈ ಬೌಂಡ್ರಿ ಒಳಗೆ ಬೌಂಡ್ರಿ ಟ್ರೇಡ್ ಮಾಡಬಹುದು. One of the way of option buying, but scalp ಮಾಡ್ಲಿಕ್ಕೆ ಬಹಳಷ್ಟು ನಿಮ್ಗೆ ಎಕ್ಸ್ಪರ್ಟೆನ್ಸಿ ಕ್ರಿಯೇಟ್ ಆಗ್ಬೇಕಾಗ್ತದೆ. ಎನಿವೆ ನಾಳೆ ಎಕ್ಸ್ಪೈರಿ ಕೊಡೋದ್ರಿಂದ ನೀವು ಏನೇ ಆಪ್ಷನ್ಸ್ ಬಾಯಿಂಗ್ ಮಾಡ್ತಾ ಇದ್ರೆ ನೆಕ್ಸ್ಟ್ ವೀಕ್ ಆಪ್ಷನ್ ಬೈ ಮಾಡ್ತೀರಿ. Understand this one, next week. ಇಲ್ಲ ಅಂದ್ರೆ ನೀವೇನ್ ಮಾಡ್ತೀರಿ, ಆಪ್ಷನ್ ಡಿಕೆ ಇಂದ ಪ್ರಾಬ್ಲಮ್ ಫೇಸ್ ಮಾಡ್ತೀರಿ. ಅದ್ರಾಗೂ ಆಪ್ಷನ್ ಬೈಯಿಂಗ್ ಒಂದು ಸ್ಟ್ರಾಟಜಿ ಅಂದ್ರೆ ಏನು ಸರ್, ನೀವು ಅದಕ್ಕೆ ಡೆಲ್ಟಾ ನೋಡ್ಕೋಬೇಕು, ಓಕೆ, ವೊಲ್ಟಾಲಿಟಿ ಇರುತ್ತೆ. ಸೊ ಎಲ್ಲಾ ವಿಷಯಗಳನ್ನ ನೋಡ್ಕೊಂಡ್ರೆ ಟ್ರೇಡ್ ಮಾಡ್ಲಿಕ್ಕೆ ಅಡ್ಡಿ ಇಲ್ಲ. ಇನ್ ಕೇಸ್ ಸ್ಮೂತ್ ಆಗಿ ಅಪ್ ಡೌನ್ ಆದ್ರೆ usually market going to be side way ಅಂತ ಕಾಣಿಸ್ತದೆ. ಓನ್ಲಿ ಬೆಸ್ಟ್ ವೇ ಕಾಣೋದು ಸರ್ 47,700 ಮೇಲೆ ಹೈಯರ್ ಲೋ ಆದ್ರೆ ಅಥವಾ ಬ್ರೇಕ್ಔಟ್ ಆದ್ರೆ ನೀವು ಟ್ರೇಡ್ ತಗೊಳ್ಳಿಕ್ಕೆ ಫ್ರೀ ವೇ ಇದೆ 48,000 ವರೆಗೂ. ಇನ್ ಕೇಸ್ ಮಾರ್ಕೆಟ್ ಇಲ್ಲಾಗ ಓಪನ್ ಆಗಲಿ, ಇಲ್ಲಿ ಓಪನ್ ಆಗಲಿ, ಎಲ್ಲೋ ಓಪನ್ ಆದ್ರೂ ಮಾರ್ಕೆಟ್ ನಿಮಗೆ ಅಷ್ಟು ಚೆನ್ನಾಗಿರೋ ಮೊಮೆಂಟಮ್ ಅನ್ನು ಕೊಡೋದಿಲ್ಲ. ಸೊ ಸ್ಕ್ಯಾಲ್ಪ್ ತರ ಟ್ರೇಡ್ ಮಾಡ್ತಾ ಹೋಗ್ಬೋದು ಇದ್ರ ಒಳಗಡೆ ಇದ್ರೆ. But one of the best trade is going to happen here ಅಂತ ಅನಿಸ್ತಾ ಇದೆ ಮಾರ್ಕೆಟ್ ನಲ್ಲಿ ಈಗ ಸದ್ಯದ ಮಟ್ಟಿಗೆ. ಸೊ ಇಲ್ಲ ಸರ್, ಮಾರ್ಕೆಟ್ ಗ್ಯಾಪ್ ಅಪ್ ಆದ ಸರ್, ಅರೌಂಡ್ 47,850 ಹಿಂಗ್ ಓಪನ್ ಆಗಿದ್ದಾನೆ. Why not? Market ಅಂತ ನಮಗೆ ಮೇಲ್ಗಡೆ ಹೋಗ್ತಾ ಇದ್ದಾನೆ ಅಂತ ಗೊತ್ತಾಗ್ತದೆ. ಹೈಯರ್ ಲೋ ಕ್ರಿಯೇಟ್ ಮಾಡಿದ ತಕ್ಷಣ ತಗೊಳ್ಳೋದು ಪೊಸಿಷನ್. ಈ ರೀತಿ ನೀವು ಪೊಸಿಷನ್ಸ್ ಮಾಡ್ಕೊಳ್ಳಿ. ಈಗ ನಾವು ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ, ಆಮೇಲೆ ಗ್ಯಾಪ್ ಡೌನ್ ಕೂಡ ಡಿಸ್ಕಷನ್ ಮಾಡಿದ್ವಿ, ಫ್ಲಾಟ್ ಕೂಡ ಡಿಸ್ಕಷನ್ ಮಾಡಿದ್ವಿ. But one of the best position is this one ಅಂತ ತಿಳ್ಕೊಂಡಿದ್ದೀರಿ. Let's go to option chain. Option chain ಏನ್ ಹೇಳ್ತದೆ ನಮಗೆ story? So let's to go to the option chain ಒಳಗಡೆ ಏನ್ ಗೊತ್ತಾಗ್ತದೆ, 48,000ಗೆ 27 ಲಕ್ಷ ಅಂದ್ರೆ 28 ಲಕ್ಷ ಅಂದ್ರೆ ಕಾಲ್ ರೇಟ್ ಇದ್ದಾರೆ. ಓಕೆ, because psychological number ಕೂಡ ಇದೆ. ಮಾರ್ಕೆಟ್ ನಾಳೆ ನಿಮಗೆ 47,700 ಅದನ್ನ ದಾಟಿದ್ರೆ ನೋಡಿ ಸರ್, size of the sellers here, around 15 lakhs, 14 lakhs, 15 lakhs, 11 lakhs. So continuously ಇಲ್ಲಿ ಏನ್ ಮಾಡಿದ್ರೆ ಕಾಲ್ ರೇಟಿಂಗ್ ಇದೆ. And only thing is that market 47,700 ಅನ್ನ ಬ್ರೇಕ್ಔಟ್ ಮಾಡಿದ್ರೆ ಇಲ್ಲಿ OI data ಕಮ್ಮಿ ಆಗ್ತಾ ಇರಬೇಕು. ಸೊ OI data call rating ಅಲ್ಲಿ ಕಡಿಮೆ ಆಗ್ತಾ ಇದ್ರೆ ಅದೇ ಸೇಮ್ ಟೈಮ್ ನಮಗೆ 47,600ಗೆ ಮತ್ತು 47,700ಗೆ ಪುಟ್ ರೇಟಿಂಗ್ ಜಾಸ್ತಿ ಆಡ್ ಆಗ್ತಾ ಇದೆ. 17 ಇದ್ದಲ್ಲಿ 20, 10 ಇದ್ದಲ್ಲಿ 12, 13 ಆಗ್ತಾ ಇದೆ ಅಂದ್ರೆ ತಿಳ್ಕೊಟ್ರೆ ಮಾರ್ಕೆಟ್ ಮೇಲ್ಗಡೆ ಹೋಗ್ಲಿಕ್ಕೆ ರೆಡಿ ಇದ್ದಾನೆ, ನೀವು ಕಾಲ್ಗಳನ್ನ ತಗೋಬಹುದು. ಬಟ್ ನೆಕ್ಸ್ಟ್ ವೀಕ್ ಆಪ್ಷನ್ ಬೈ ಮಾಡ್ಲಿಕ್ಕೆ ರೆಡಿ ಇರಿ ಅಂತ ಹೇಳ್ತೀನಿ. ಎನಿವೇ, ಇನ್ನೊಂದು ಪಾಯಿಂಟ್ ಆಫ್ ತಿಳ್ಕೊಟ್ರೆ ಮಾರ್ಕೆಟ್ ಕ್ಲೋಸ್ ಆಗಿದ್ದು 47,600 ಆಸ್ಪಾಸ್ ಆಗಿದ್ದಾನೆ. But at the money ವಿಚಾರ ಮಾಡಿದ್ರು ಕೂಡ 17 ಲಕ್ಷ ಜನ ಪುಟ್ ರೇಟಿಂಗ್ ಮಾಡ್ತಿದ್ದಾರೆ. So they are very aggressive. ಅದೇ 47,500 ಔಟ್ ಆಫ್ ಮನಿಗಳು ಕೂಡ 25, 19, 30 ಅಂತ ಇದು ನೋಡ್ತಾ ಇದ್ರೆ ಏನ್ ಗೊತ್ತಾಗ್ತದೆ ಅಂದ್ರೆ ಮಾರ್ಕೆಟ್ ಬ್ಯಾಂಕ್ ನಿಫ್ಟಿನಲ್ಲಂತೂ ಪುಟ್ ರೇಟಿಂಗ್ ಹೆವಿ ಇದೆ ಅಂತ ಗೊತ್ತಾಗ್ತದೆ. So only and only thing is here 47,700 technical chart ಪ್ರಕಾರ ಬಾಕ್ಸ್ ಬ್ರೇಕ್ಔಟ್ ಆಗಿದೆ. ಅದನ್ನ ಮೇಲ್ಗಡೆ ನಿಂತ್ಕೋತಿದಾನ ಅಂದ್ರೆ ನಿಮ್ಗೆ 48,000 ಹೋಗೋದು ಆಲ್ಮೋಸ್ಟ್ ಪಕ್ಕಾ ಅನಿಸ್ತಾ ಇದೆ, ಇನ್ ಕೇಸ್ ಮಾರ್ಕೆಟ್ ನಿಮಗೆ ಚೆನ್ನಾಗಿರೋ ಟ್ರೆಂಡ್ ಟ್ರೇಡ್ ಕೊಟ್ರೆ. So take the trade above 47,700 ಅಂತೇಳಿ OI data ಕೂಡ ಹೇಳ್ತಾ ಇದೆ, ಟೆಕ್ನಿಕಲ್ ಚಾರ್ಟ್ ಕೂಡ ಹೇಳ್ತಾ ಇದೆ. So use it properly. Okay, anyway, in case market ಇದನ್ನು ಮಿಡಲ್ ಇದ್ರೆ ಸ್ಟ್ರಾಡಲ್ ಸ್ಟ್ರಾಂಗಲ್ ಯಾವ ರೀತಿ ಮಾಡ್ತೀರಿ ಅಂತ ಕೂಡ ನಾವು ಡಿಸ್ಕಷನ್ ಮಾಡಿದ್ವಿ. ಓಕೆ, ನಿಫ್ಟಿ ಒಳಗಡೆ ನಾವು ಟ್ರೇಡ್ ಮಾಡೋಣ, ಯಾವ ರೀತಿ ನೋಡ್ತೀವಿ. ಓಕೆ, ನಾನು ನಿಮ್ಗೆ ಏನ್ ಮಾಡಿದ್ದೆ, ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ಒಂದು ಪಾಯಿಂಟ್ ಆಫ್ ಮಾಡಿದ್ದೆ. ಮಾರ್ಕೆಟ್ ನಲ್ಲಿ ಇಲ್ಲೊಂದು ಬೇಸ್ ಇದೆ, ಸ್ಟ್ರಾಂಗ್ ಇದೆ. ಯಾವ್ದಪ್ಪ ಅಂದ್ರೆ ಅರೌಂಡ್ 22,300 ಲೆವೆಲ್. ಓಕೆ, ಈ ಅರ್ಲಿಯರ್ ಬೇಸ್ ನ ಮಾರ್ಕೆಟ್ ಬ್ರೇಕ್ ಡೌನ್ ಮಾಡ್ಬಿಟ್ಟು ಇಲ್ಲಿವರೆಗೂ ಬಂದಿದ್ದ. ನಾನು ನಿಮಗೆ ಇಲ್ಲಿದ್ದಾಗ ಪೋಸ್ಟ್ ಮಾಡಿದೆ, ಮಾರ್ಕೆಟ್ ಇಲ್ಲಿಂದ ಇಲ್ಲಿವರೆಗೂ ಹೋಗ್ಬೋದು ಅಂತೇಳಿ. ಸೊ ಅದನ್ನ ಕೂಡ ನೀವು ಟ್ರೇಡ್ ಮಾಡಿ ಕೂಡ ದುಡ್ಡು ಮಾಡಿದ್ರಿ ಅಂತ ತಿಳ್ಕೊಂಡಿದ್ದೀನಿ. ಸೊ ಇಲ್ಲಿ ಏನಾಗಿದೆ, ಪ್ಯಾಟರ್ನ್ ಅಬ್ಸರ್ವ್ ಮಾಡ್ಕೊಳ್ಳಿ. ನಾನು ಯಾವಾಗಲೂ ಹೇಳ್ತೀನಿ, ಸಪೋರ್ಟ್ ನಿಂದ ಪ್ಯಾಟರ್ನ್ ಅಬ್ಸರ್ವ್ ಮಾಡ್ಕೊಳ್ಳಿ. ಬಂದ ಕೆಳಗಡೆ ಡಬ್ಲ್ಯೂ ಪ್ಯಾಟರ್ನ್ ಆಯ್ತು ಅಥವಾ ಡಬಲ್ ಬಾಟಮ್ ತರ ಆಯ್ತು, ಬ್ರೇಕ್ಔಟ್ ಆಯ್ತು. ನೋಡಿ ಸರ್, ಮಾರ್ಕೆಟ್ ಒಂದಾಯ್ತು, ಆಮೇಲೆ ಹೈಯರ್ ಲೋ ಮತ್ತೊಂದು ಬ್ರೇಕ್ಔಟ್ ಆದ್ಮೇಲೆ ಹೈಯರ್ ಲೋ ಆದ, ಇಲ್ಲಿ ಮತ್ತೊಂದು ಟ್ರೇಡ್ ಕೊಟ್ಟ ನಿಮಗೆ, ಇದನ್ನು ಕೂಡ ನೀವು ಟ್ರೇಡ್ ಮಾಡ್ಕೊಂಡಿದ್ದೀರಿ ಅಂತ ಕೂಡ ತಿಳ್ಕೊಂಡಿದ್ದೀನಿ. ಸೊ ಮಾರ್ಕೆಟ್ ನಿಮಗೆ ಎರಡು ಚಾನ್ಸ್ ಚೆನ್ನಾಗಿ ಕೊಟ್ಟಿದ್ದ ನಿಫ್ಟಿ ಒಳಗಡೆ. ಸೊ ಇದನ್ನ ನೀವು ಕಂಪ್ಲೀಟ್ಲಿ ಈ ರೀತಿ ಸ್ವಲ್ಪ ತಾಳ್ಮೆಯಿಂದ ಯೂಸ್ ಮಾಡ್ಕೊಂಡ್ರೆ ಚೆನ್ನಾಗಿ ದುಡ್ಡು ಮಾಡ್ತೀರಿ. ಬಟ್ ತಾಳ್ಮೆ ನಾವು ತಪ್ತೀವಿ. ಸೊ ನಾನು ಇಲ್ಲಿ ಪೋಸ್ಟ್ ಮಾಡ್ಬಿಟ್ಟೆ ಅಂದ್ರೆ ಸಡನ್ಲಿ ತಗೊಳ್ಳೋದ್ರೆ no sir, it is not gonna happen. ನೀವು ಪ್ಯಾಟರ್ನ್ಸ್ ಅಬ್ಸರ್ವ್ ಮಾಡಿ. ಬಹಳ ಸಲ ಹೇಳ್ತೀನಿ ನಿಮಗೆ, ಡಬ್ಲ್ಯೂ ಪ್ಯಾಟರ್ನ್ ಸಿಗ್ತದ ಅಥವಾ ಎಂ ಪ್ಯಾಟರ್ನ್ ಸಿಗ್ತದ ಅಥವಾ ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಸಿಗ್ತದ, ಇನ್ವರ್ಟೆಡ್ ಸಿಗ್ತದ, ಏನ್ ಸಿಗ್ತದ ನೋಡ್ಕೊಟ್ರಿ ಅದರ ಬೇಸಿಸ್ ಮೇಲೆ ಟ್ರೇಡ್ ಮಾಡ್ಲಿಕ್ಕೆ ನೋಡ್ತೀರಿ. ಈಗ ಸದ್ಯ ಏನ್ ಸರ್, ಡಬ್ಲ್ಯೂ ಪ್ಯಾಟರ್ನ್ ಇತ್ತು, ಬ್ರೇಕ್ಔಟ್ ಆದ, ನೀಟ್ ಟ್ರೇಡ್ ಸಿ ಮಾರ್ಕೆಟ್ ಮತ್ತೆ ರೀಟೆಸ್ಟ್ ಕೂಡ ಮಾಡಿದಾನೆ, ಮತ್ತೆ ನೀಟಾಗಿ ಹೋಗಿದ್ದಾನೆ. This is how the trade works. ಈ ರೀತಿ ಟ್ರೇಡ್ ಮಾಡ್ಕೊಳ್ಳಿಕ್ಕೆ ನೀವು ಕಲ್ಕೋಬೇಕಾಗಿದೆ. Let's switch to day candle. Nifty ಒಳಗೆ ಯಾವ ರೀತಿ ಟ್ರೇಡ್ ಮಾಡ್ತೀರಿ? ಸೊ ಫಸ್ಟ್ ಆಫ್ ಆಲ್ ನೋಡ್ಕೊಂಡ್ರೆ ಮಾರ್ಕೆಟ್ ಈಗ ಆಲ್ ಟೈಮ್ ಹೈ ಹತ್ರ ಮೇಲೆ ಕೆಳಗಡೆ ಮೇಲೆ ಕೆಳಗೆ ಮಾಡ್ತಿರ್ತಾನೆ. ಸೊ ನಮಗೆ ಗೊತ್ತಿದೆ ಏನಪ್ಪಾ, ಮಾರ್ಕೆಟ್ ಒಂದ್ಸಲ ರ್ಯಾಲಿ ಮಾಡಾದ್ಮೇಲೆ ಟೈಮ್ ಪಾಸ್ ಮಾಡ್ತಾನೆ ಅಂತೇಳಿ ಗೊತ್ತಿದೆ. ಸೊ ಸೆಲ್ಲರ್ ಶಕ್ತಿ ನೋಡಿ ಸರ್, ಆಲ್ಮೋಸ್ಟ್ ಅಷ್ಟು ಚೆನ್ನಾಗಿಲ್ಲ. ಓಕೆ ಓಕೆ, ಸಣ್ಣ ಸಣ್ಣ ಕ್ಯಾಂಡಲ್ ಇವೆ. ಅದೇ ಬಯರ್ಸ್ ಬಹಳ ಸ್ಟ್ರಾಂಗ್ ಇದ್ದಾರೆ, ಅದು ದೊಡ್ಡ ಕ್ಯಾಂಡಲ್ ಮೇಲೆ ಗೊತ್ತಾಗ್ತದೆ. ಒಂದ್ ಆಂಗಲ್ ಅಲ್ಲಿ ಗೊತ್ತಾಯ್ತು. ಮೂವಿಂಗ್ ಎವರೇಜ್ ಏನಾದ್ರು ಸಮೀಪ ಬಂದಿದ್ಯಾ? ಸಿ, ಮೂವಿಂಗ್ ಎವರೇಜ್ ಸದ್ಯದ ಮಟ್ಟಿಗೆ 22,059ಗೆ 20 ಡೇ ಮೂವಿಂಗ್ ಎವರೇಜ್ ಇದೆ. ಸೊ 20 ಡೇ ಮೂವಿಂಗ್ ಎವರೇಜ್ ಅಲ್ಲಿದೆ, ಸೊ ದೂರ ಇದೆ, ಏನು ಪ್ರಾಬ್ಲಮ್ ಇಲ್ಲ. ಸದ್ಯದ ಮಟ್ಟಿಗೆ ನಾವು ಸಪೋರ್ಟ್ ರೆಸಿಸ್ಟೆನ್ಸ್ ಗಳನ್ನ ಮತ್ತೆ ಕ್ರಿಯೇಟ್ ಮಾಡ್ಕೊಳ್ಳೋಣ. ಸಿ ಸೊ ನಾವೀಗ ಸದ್ಯದ ಮಟ್ಟಿಗೆ ಏನ್ ವೇಟ್ ಮಾಡ್ತಾ ಇದ್ದೇವೆ, ಮೇಲಿನ ಚಾನಲ್ ಪ್ಯಾಟರ್ನ್ ಕಿತ್ಕೊಂಡು ಹೋಗ್ಲಿಕ್ಕೆ ಕಾಯ್ತಾ ಇದೀವಿ. ಇನ್ ಕೇಸ್ ನಾಳೆ ಮೇಲಿನ ಚಾನಲ್ ಪ್ಯಾಟರ್ನ್ ಏನಾದ್ರು ಕಿತ್ಕೊಂಡ್ರೆ ನಿಮಗೆ ರ್ಯಾಲಿ ಸಿಗ್ತದೆ. 22,500 to 22,800, 23,000 is not far ಅಂತ ತಿಳ್ಕೊತೀರಿ. So small time frame 1 hour ಒಳಗೆ ಬಂದ್ರೆ ಏನ್ ಗೊತ್ತಾಗ್ತದೆ? ಸ್ಟಿಲ್ ನಾವು, ಓಕೆ, ಸ್ಟಿಲ್ ನಾವು market is in the range. Okay, range ಅಂತ ನಿನ್ನೆ ಕೂಡ ನಾನು ಟೆಲಿಗ್ರಾಮ್ ಅಲ್ಲಿ ಹಾಕಿದ್ದೆ, ಆಗ್ಬಹುದು, ಈಗ ಕೂಡ ನಾಳೆ ಕೂಡ ಆಗ್ಬಹುದು. Why not? Because market ಈ ಚಾನಲ್ ಮತ್ತು ಈ ಚಾನಲ್ ಇದೆ, ಇದು main channel sir. Okay, main channel. ಈ ಸದ್ಯದ ಮಟ್ಟಿಗೆ ಲೋವರ್ ಟೈಮ್ ಫ್ರೇಮ್ ಅಲ್ಲಿ ನೀವು ಥಿಂಕ್ ಮಾಡಿದ್ರೆ ಈಗೇನು ಗೊತ್ತಾಗ್ತದೆ, ಈ ಇಲ್ಲಿಂದ 22,450 something and 300, 150 point ಒಳಗಡೆ ಇದೆ ಮಾರ್ಕೆಟ್. ಇನ್ ಕೇಸ್ ಏನಾದ್ರೂ ನಮಗೆ ಈ ಚಾನಲ್ ಇಂದ ಹೊರಗಡೆ ಬಂದು ಮೇಲ್ಗಡೆ ಹೋಗ್ತದಪ್ಪ ಅಂದ್ರೆ market 22,800, 23,000 is not far ಅಂತ ತಿಳ್ಕೊತೀರಿ, then fine. ಇಲ್ಲ ಮಾರ್ಕೆಟ್ ನಾಳೆ ನಿಮ್ಗೆ ಇನ್ ಕೇಸ್ ಏನಾದ್ರು ಇಲ್ಲಿ ಬಂದಿದ್ದಾನೆ, ಈಗ ಅರ್ಥ ಮಾಡ್ಕೊಡ್ರಿ, ಸೈಕಾಲಜಿಕಲ್ ಥಿಂಕ್ ಮಾಡ್ಕೊಡ್ರಿ, ಮಾರ್ಕೆಟ್ ಇಲ್ಲಿ ಬಂದಿದ್ದಾನೆ, ಮೇಲ್ಗಡೆ ಹೋಗಿದ್ದಾನೆ, ಮತ್ತೆ ನಾಳೆ ಮಾರ್ಕೆಟ್ ನಾಳೆ 22,300 ಬಂದ್ರೆ ನೀವು ಪುಟ್ ತಗೋತೀರಾ? No, don't do it. Market double leg ಮಾಡ್ತಾ ಇರ್ಬೋದು, ಆಮೇಲೆ ಮತ್ತೆ ಈ ರೀತಿ ಬಂದ್ಬಿಟ್ಟು ಡಬ್ಲ್ಯೂ ಪ್ಯಾಟರ್ನ್ ಬ್ರೇಕ್ಔಟ್ ಮಾಡಿ ಮೇಲ್ಗಡೆ ಹೋಗ್ಬೋದು ಅನ್ನುವಂತ ಸೂಚನೆ ಕೂಡ ಇದೆ. So don't think immediately buying the put here. Okay, ನಿನ್ನೆ ನಾನು ಫಿಬೋನಸಿ ಕೂಡ ಹಾಕಿ ತೋರಿಸಿದ್ದೀನಿ ಮಾರ್ಕೆಟ್ ಅಲ್ಲಿ ಯಾವ ಲೆವೆಲ್ ಅಲ್ಲಿ ಹೋಲ್ಡ್ ಮಾಡ್ತಾ ಇದೆ ಅಂತೇಳಿ. ಸೊ ಇದು ಸರ್ 23.6 ಲೆವೆಲ್ ಅಂತ ನಿನ್ನೆ ಕೂಡ ಹೇಳಿದ್ದೆ. Market exactly worked. Okay, exactly ನಿನ್ನೆ ಕೂಡ ಇದನ್ನ ಡಿಸ್ಕಷನ್ ಮಾಡಿದ್ವಿ. 22,300 ಪಾಸ್ ನಮಗೆ ಫಿಬೋನಸಿ ಸಪೋರ್ಟ್ ಇದೆ ಮತ್ತು ಅರ್ಲಿಯರ್ ಬ್ರೇಕ್ಔಟ್ ಆಗಿರುವ ಸಪೋರ್ಟ್ ಕೂಡ ಇದೆ ಅಂತ ಕೂಡ ಡಿಸ್ಕಷನ್ ಮಾಡಿದ್ವಿ. ಅಲ್ಲಿಂದ ನೀವು ಪರ್ಫೆಕ್ಟ್ ಆಗಿ ಎಂಟ್ರಿ ತಗೊಂಡಿದ್ರಿ ಅಂತ ತಿಳ್ಕೊಂಡಿದ್ದೀನಿ. ಈ ರೀತಿ ನೀವು ಮಲ್ಟಿ ಪ್ರಾಂಗ್ಡ್ ಅಪ್ರೋಚ್ ನ ಯೂಸ್ ಮಾಡ್ಕೊಂಡ್ರೆ ಯಾಕೆ ಲಾಸ್ ಆಗುತ್ತೆ ಥಿಂಕ್ ಮಾಡಿ. So let's go to 30 minutes so that ನಾವು ಟ್ರೇಡ್ ನಾಳೆ ಯಾವ ರೀತಿ ಮಾಡ್ಕೋತೀವಿ. ಎನಿವೇ ನಿಮಗೆ ಹೈಯರ್ ಟೈಮಲ್ಲಿ ಒಂದು ಹೇಳಿದೆ. ಇನ್ನೊಂದೇನು ಸರ್, ಮಾರ್ಕೆಟ್ ಹಿಂಗೇನೋ ಮೇಲ್ಗಡೆ ಹೋಗಿದ್ದಾನೆ, ಸ್ಮೂತ್ ಆಗಿ ಒಂದು ಏನಾಗಿದೆ, ಪುಲ್ ಬ್ಯಾಕ್ ಆಗಿದೆ. ಈ ಪುಲ್ ಬ್ಯಾಕ್ ನಾಳೆ ಇನ್ ಕೇಸ್ 22,400 ನಮಗೇನೋ ಮಾರ್ಕೆಟ್ ಬ್ರೇಕ್ ಆಯ್ತು, ಅಲ್ಲೇ ಇಲ್ಲಿ ಬ್ರೇಕ್ಔಟ್ ಆಗಿದ್ದಾನೆ, ಈಗ ನಿಂತ್ಕೊಂಡಿದ್ದಾನೆ. ಈಗ ಆವಾಗ ಏನ್ ಮಾಡ್ತೀರಿ, ಬ್ರೇಕ್ಔಟ್ ಆಗಿದೆ ಮಾರ್ಕೆಟ್ ಅರ್ಲಿಯರ್ ಲೆವೆಲ್, ಓಕೆ ಈ ಲೆವೆಲ್ ಕಾಣ್ತದ, ಆಮೇಲೆ ರಿಟೆಸ್ಟ್ ಆದಂಗೆ ಕಾಣ್ತದೆ ಮಾರ್ಕೆಟ್ ಈಸಿಲಿ 22,520 is coming ಅಂತ ತಿಳ್ಕೊತೀರಿ. ಇನ್ ಕೇಸ್ ಫ್ಲಾಟ್ ಆಗ್ಲಿ, ಈ ರೀತಿ ಟ್ರೇಡ್ ಸಿಗ್ಲಿ, ನೀವು ಟ್ರೇಡ್ ಮಾಡ್ಬೋದು ಒಂದು. ಇಲ್ಲ market opening 22,400 gap up sir, ಎಷ್ಟೊಂದು 50 point gap up sir. Obviously market ಇಲ್ಲಿಂದನೂ ಟೈಮ್ ಪಾಸ್ ಮಾಡಿದೆ, ಇಷ್ಟೆಲ್ಲ ಟೈಮ್ ಪಾಸ್. ಓಕೆ, ಏನಂದ್ರೆ ಮಾರ್ಕೆಟ್ ಯಾವ ರೀತಿ ಮೊಮೆಂಟ್ ಆಗಿಲ್ಲ, ಮಾರ್ಕೆಟ್ ಇಲ್ಲಿ ಬಂದ ಕೂಡಲೇ ಆಬ್ವಿಯಸ್ಲಿ ಸೆಲ್ಲರ್ಸ್ ಬಯರ್ಸ್ ಫೈಟ್ ಆಗ್ತಾ ಇರ್ತದೆ. ಸೊ ಇನ್ ಕೇಸ್ ನಿಮಗೆ ಹೈಯರ್ ಲೋ ಈ ಜಾಗದಲ್ಲಿ ಸಿಕ್ಕರೆ 22,400 ಮೇಲ್ಗಡೆ ಗ್ಯಾಪ್ ಅಪ್ ಆದ್ಮೇಲೆ then you can take a trade till 22,520 ಅಥವಾ 560 ಅಂತ ತಿಳ್ಕೊತೀರಿ. ಒನ್ ಆಫ್ the way. ಇಲ್ಲ ಹ್ಯೂಜ್ ಗ್ಯಾಪ್ ಅಪ್ 22,500 ಚಿಲ್ಡ್ರನೇ ಓಪನ್ ಆದ, ಅವಾಗ ಏನ್ ಮಾಡ್ತೀರಿ, ಮಾರ್ಕೆಟ್ ಸಸ್ಟೈನಬಿಲಿಟಿ ಆಗ್ತತ್ತೋ ಇಲ್ಲೋದು ಫಸ್ಟ್ ನಿಮ್ಗೆ ಏನಾಗುತ್ತೆ, ಫಸ್ಟ್ 15 ಮಿನಿಟ್ಸ್ ಗೊತ್ತಾಗ್ತದೆ. ಸೊ ಫಸ್ಟ್ 15 ಮಿನಿಟ್ ಒಳಗಡೆ ಮಾರ್ಕೆಟ್ ನಿಂತ್ಕೊಂಡೇ ಇದ್ದಾನೆ, ಹೈಯರ್ ಲೋನೋ ಮಾಡ್ತಿದ್ದಾನೆ ಅಂದ್ರೆ then ಸಿಯರ್ ಚಾನಲ್ ಹೊರಗಡೆ ಬಂದಿದೆ ಮಾರ್ಕೆಟ್, ನಿಮ್ಗೆ ರ್ಯಾಲಿ ಸಿಗೋಕ್ ರೆಡಿ ಇದೆ 22,600, 700, 800 ಅಂತ ತಿಳ್ಕೊತೀರಿ. ಇಲ್ಲ ಮಾರ್ಕೆಟ್ ಏನ್ ಮಾಡ್ತಾ ಅಂದ್ರೆ ಈ ರೀತಿ ಚಾನಲ್ಗೆ ಟಚ್ ಮಾಡಿಬಿಟ್ಟು ದೊಡ್ಡ ರೆಡ್ ಕ್ಯಾಂಡಲ್ ಮಾಡ್ಕೋತಾನೆ, ಸ್ಮೂತ್ ಆಗಿ ಕೆಳಗಡೆ ಬಂದು ಟೈಮ್ ಪಾಸ್ ಮಾಡ್ತಾನೆ, ಸೈಡ್ ವೇ ಹೋಗ್ತಾನೆ, ಆಮೇಲೆ ಮೇಲ್ಗಡೆ ಹೋಗುವ ಸೂಚನೆಗಳನ್ನ ತೋರಿಸ್ಬೋದು. ಎರಡನೇ ತರ ಇರ್ತದೆ. ಇಲ್ಲ ಮಾರ್ಕೆಟ್ ರೆಡ್ ಕ್ಯಾಂಡಲ್ ಏನೋ ಗ್ಯಾಪ್ ಅಪ್ ಮಾಡಿದಾನೆ, ಮತ್ತೆ ಕಂಪ್ಲೀಟ್ಲಿ ಸೆಲ್ ಆಫ್ ಆಗ್ತಾ ಆಗ್ತಾ ಈ ಕೂಡ ಗ್ಯಾಪ್ ನ ಫಿಲ್ ಅಪ್ ಮಾಡಿ ಮತ್ತೆ ಬ್ರೇಕ್ ಡೌನ್ ಆಗಿ 22,300 ವರೆಗೂ ಬರ್ಬೋದು. ಇದು one of the third pattern. Okay, ಈ ರೀತಿ ಗ್ಯಾಪ್ ಅಪ್ಸ್ ಮೂರ್ ಮೂರ್ ಟೈಪ್ ನಲ್ಲಿ ವಿಚಾರ ಮಾಡಿದ್ವಿ. ಇಲ್ಲ ಗ್ಯಾಪ್ ಡೌನ್ ಸರ್, 22,300ಗೆ ಗ್ಯಾಪ್ ಡೌನ್. ಓಕೆ, ಒಂದು 50-60 ಪಾಯಿಂಟ್ ಆಬ್ವಿಯಸ್ಲಿ ಸಪೋರ್ಟ್ ಇದೆ. ಮಾರ್ಕೆಟ್ ಏನ್ ಮಾಡ್ಬೋದು, ಆಬ್ವಿಯಸ್ ನಾವು ನೀವು 1 ಅವರ್ ಅಲ್ಲಿ ಡಿಸ್ಕಷನ್ ಮಾಡಿದ ಪ್ರಕಾರ ಮತ್ತೆ ಮಾರ್ಕೆಟ್ ಇಲ್ಲಿಂದ ಪುಟಿಬಹುದು. ಪುಟದ್ ಬಿಟ್ಟು 22,300 ಇಂದ ಹಿಡಿದು 400 ಅಥವಾ 450, 500 ವರೆಗೂ ಈ ರೀತಿ ಟಾರ್ಗೆಟ್ ಮಾಡಬಹುದು market. Be careful. Only below 22,300 ಕೆಳಗಡೆ ಏನಾದ್ರು ಬ್ರೇಕ್ ಡೌನ್ ಆದರೆ ನಾವು ಹೈಯೆಸ್ಟ್ ಎಕ್ಸ್ಪೆಕ್ಟೇಷನ್ ಏನ್ ಮಾಡೋದಪ್ಪ ಅಂದ್ರೆ slow movement sir. Because market ಈ ರೀತಿ ಬೈಯಿಂಗ್ ಆದಾಗ ನೀವು ಪುಟ್ಸ್ ನ ಬೇಗನೆ ಬೇಗನೆ ತಗೋಬೇಕು ಅಂತ ವಿಚಾರ ಮಾಡಬೇಡಿ. ಅದ್ರ ಬದಲು ಏನ್ ಮಾಡ್ತೀರಿ, ಮೇಲ್ಗಡೆ ಇರುವ ಕಾಲ್ಗಳನ್ನ ರೈಟ್ ಮಾಡೋದು ಸ್ವಲ್ಪ ನಮ್ದು ಚಾಲಕತನ ಅನಿಸ್ತದ. ಯಾಕಂದ್ರೆ ನಾವು ಯಾವಾಗ ಬಾಯ್ ಮಾಡ್ಬೇಕು ಪುಟ್ಸ್ಗಳನ್ನ ಈಸಿ ಇರುತ್ತೆ, ಯಾವಾಗ ಫ್ರೀ ವೇ ಇರುತ್ತೆ ಅವಾಗ ಮಾಡ್ಲಿಕ್ಕೆ ಅಡ್ಡಿ ಇಲ್ಲ ಸರ್. ಸೊ ಇಲ್ಲಿ ಅಡೆತಡೆಗಳು ಇದೆ ಅಂತ ಗೊತ್ತಿದ್ರು ಕೂಡ ಪುಟ್ ಬಾಯ್ ಮಾಡೋದು, ಅದರಿಂದ ಮಾರ್ಕೆಟ್ ಮೂಮೆಂಟ್ ಆಗ್ತಾ ಇಲ್ಲ, ಆಪ್ಷನ್ ನಮ್ಗೆ ಬೆಳಿತಾನ ಇಲ್ಲ, ಓಕೆ, ಅದೇನು ಪ್ರೈಸ್ ಕೊಡ್ತಾ ಇಲ್ಲ, ನಾವು ತಗೊಂಡಿದ್ದೀನಿ 130 ಅಂದ್ರೆ 130ಕ್ಕೆ ಇದೆ ಸರ್, ಎಷ್ಟೋ ಬಿದ್ಬಿಟ್ರು ಅಂದ್ರು ಕೂಡ ಅಂತಿರ್ತೀರಿ. ಸೊ ಯಾಕಾಗುತ್ತೆ ಅಂದ್ರೆ ಆಬ್ವಿಯಸ್ಲಿ ಇಲ್ಲಿ ಪ್ರೆಷರ್ ಇರ್ತದೆ from buyers and sellers. So ಎಲ್ಲಿ ಫ್ರೀ ವೇ ಇರುತ್ತೆ ಅಲ್ಲಿ ಈಸಿಲಿ ಪುಟ್ ತಗೊಳ್ರಿ, ಇಲ್ಲ ಎಲ್ಲಿ ಫ್ರೀ ವೇ ಇರಲ್ಲ, ಮಾರ್ಕೆಟ್ ಹೋಗ್ತಾನೆ ಕೆಳಗಡೆ ಸ್ಲೋಲಿ ಹೋಗ್ತಾನೆ ಅಂದ್ರೆ ಕಾಲ್ ರೇಟಿಂಗ್ ಮಾಡೋಕ್ಕೆ ಏನು ಅಡ್ಡಿ ಇಲ್ಲ ಅಂತ ತಿಳ್ಕೊತೀರಿ. This is how you plan for it. Gap down, gap up, flat also discussed. That is in case market 22,320 ಇಂದ ಹಿಡಿದು 400 ಒಳಗಡೆ ಇದ್ದಾನೆ, ಈ ಝೋನ್ ಒಳಗಡೆ ಇದ್ದಾನೆ ತಿಳ್ಕೊಂಡ್ರೆ ಮಾರ್ಕೆಟ್ ಸೈಡವೇ ಆಗ್ತದೆ. 22,300 ಕಾಲು ಮತ್ತು ಪುಟ್ಟುಗಳನ್ನ ಸೆಲ್ ಮಾಡ್ಕೋತೀರಿ. ಹೆಂಗಿದ್ರು ಇದು ಗುರುವಾರ ಎಕ್ಸ್ಪೈರಿ ಇರ್ತದಲ್ಲ, ಸೊ ನೀವೇನ್ ಮಾಡ್ಬೋದು, ಸ್ಟ್ರಾಡಲ್ ಅಥವಾ ಸ್ಟ್ರಾಂಗಲ್ ಮಾಡೋದ್ರಿಂದ ಇಲ್ಲಿ ದುಡ್ಡು ಮಾಡ್ಕೋಬಹುದು. ನಮ್ಗೆ ಒಟ್ಟಿನಲ್ಲಿ ಸರ್ ನಾವು ಆಪ್ಷನ್ ಬೈಯಿಂಗ್ ಮಾಡ್ತೀನ, ಸೆಲ್ಲಿಂಗ್ ಮಾಡ್ತೇನ, ಸ್ಟ್ರಾಟಜಿ ಮಾಡ್ತೇನ ಅಡ್ಡಿ ಇಲ್ಲ, ನನಗೆ ಬೇಕಾಗಿರೋದು ದುಡ್ಡು ಮಾಡೋದಿದೆ. ಸೊ ಯಾವ ಸಂದರ್ಭದಲ್ಲಿ ಯಾವ ಆಪ್ಷನ್ ಬೈ ಮಾಡೋದು ದುಡ್ಡು ಆಗುತ್ತಾ, ಸೆಲ್ ಮಾಡೋದು ದುಡ್ಡು ಆಗುತ್ತಾ, ಸ್ಟ್ರಾಟಜಿ ಮಾಡೋದು ದುಡ್ಡು ಆಗುತ್ತಾ, ಆ ಸಂದರ್ಭಗಳನ್ನ ನೀಟಾಗಿ ಯೂಸ್ ಮಾಡ್ಕೊಂಡ್ರೆ ಡೈಲಿ ದುಡ್ಡು ಯಾಕೆ ಆಗೋದಿಲ್ಲ, ಹಾಗೆ ಆಗ್ತದೆ. Why not? C, ನಮಗೆ ನಾವು ಮಾಡ್ತೀನಿ ಆಪ್ಷನ್ ಚೈನ್ ಹಾಕ್ತೀನಿ. ಆಪ್ಷನ್ ಚೈನ್ ನೋಡಿದ್ರೆ ಏನ್ ಗೊತ್ತಾಗ್ತದೆ, 22,500ಗೆ ಆಬ್ವಿಯಸ್ಲಿ 58 ಲಕ್ಷನ ಕಾಲ್ ರೇಟಿಂಗ್ ಮಾಡ್ತಿದ್ದಾರೆ. ಸೊ 22,400 65 ಲಕ್ಷನ ಕಾಲ್ ರೈಟಿಂಗ್ ಮಾಡ್ತಿದ್ದಾರೆ. Okay, so out of the money ಒಳಗೆ ಇವೆರಡು ಪಾಯಿಂಟ್ ಆದ್ರೆ ಇಲ್ಲಿ ಹೈಯೆಸ್ಟ್ OI data ಕಾಣೋದು 22,300. ಇವತ್ತು ಮಾರ್ಕೆಟ್ ಅಲ್ಲಿಂದಾನೆ ಪುಟ್ಟಿದ್ದಾನೆ, ಮೇಲ್ಗಡೆ ಬಂದಿದ್ದಾನೆ. ಸೊ ನೆಕ್ಸ್ಟ್ ಹೈಯೆಸ್ಟ್ OI ಕಾಣೋದು 22,200 put level. These both levels are going to be a major supports on the down side. So in case market ನಾಳೆ ಹೋಲ್ಡ್ ಮಾಡ್ತೇನೆ ಅಂದ್ರೆ ನೀವೇನ್ ಮಾಡ್ಬೋದು, 2300 200 ಗಳನ್ನ ಪುಟ್ಗಳನ್ನ ಸೆಲ್ ಮಾಡಬಹುದು. ತೀಟಾ ಡಿಕ್ಕಿಯಿಂದ ನೀವು ದುಡ್ಡುಗಳನ್ನ ಮಾಡಬಹುದು ಟಿಲ್ ಗುರುವಾರ. Okay, in case market 22,400 level, ಈಗ ಹೆಂಗಿರೋ ಡಿಸ್ಕಷನ್ ಮಾಡಿದ್ವಿ, 65 ಲಕ್ಷ ಅಲ್ಲಿ ಕಾಲ್ ರೇಟಿಂಗ್ ಕಾಣ್ತದಲ್ಲ. Okay, in case technical chart ಪ್ರಕಾರ ಕೂಡ 22,400 is gonna to major rejection ಇದೆ.
ಅದನ್ನ ದಾಟಿದ್ದಾರೆ. ಸೊ ನಿಮಗೆ ಈಸಿ ವೇ ಟಿಲ್ 22,500 ಅಂತ ಟೆಕ್ನಿಕಲ್ ಚಾರ್ಟ್ ಕೂಡ ಹೇಳ್ತದ, OI data ಕೂಡ ಹೇಳ್ತದೆ. ಸೊ ಎರಡನ್ನೂ ಕಂಬೈನ್ ಮಾಡ್ತಿರ್ಬೇಕು, ಲೈವ್ ಅಲ್ಲಿ ಅಬ್ಸರ್ವ್ ಮಾಡ್ತಾ ಇರ್ಬೇಕು, ಎಲ್ಲಿ OI data ಜಾಸ್ತಿ ಆಗ್ತದೆ, ಎಲ್ಲಿ ಕಮ್ಮಿ ಆಗ್ತಾ ಇದೆ. ಸೊ ಆಪ್ಷನ್ ಚೈನ್ ಓದ್ಲಿಕ್ಕೆ ಬರಲ್ಲ, ಲೈವ್ ನಲ್ಲ ಓದಿದೀನಿ ಅಂತ ವಿಡಿಯೋ ಕೂಡ ಮಾಡಿದೀನಿ, Playlist ಕ್ರಿಯೇಟ್ ಮಾಡಿದೀನಿ. ಓಕೆ, ಅದನ್ನ ಪ್ಲೀಸ್ ಹೋಗಿ ಚೆಕ್ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ರಿ, ಕಲ್ತ್ಕೊಳ್ಳಿ. ಆಮೇಲೆ ದುಡ್ಡು ಬಾಗಿ ಆಗ್ತದೆ ಸರ್. ಒಂದಿನ ಅಲ್ಲ, ನೀವು ಒಂದು ವರ್ಷ ತಗೊಳ್ಳಿ ಕಲೀಲಿಕ್ಕೆ. ಎಂಡ್ ಆಫ್ the day ನಿಮ್ಗೆ ಡೈಲಿ ದುಡ್ಡು ಆಗೋಬೇಕು ಅಂದ್ರೆ ನಿಮ್ಗೆ ಏನಿಸ್ತದೆ, ಎಸ್, ನಿಮ್ಗೆ ಮನಸ್ಸಿಗೆ ನೆಮ್ಮದಿ ಇರ್ತದೆ. ಒಂದ್ ತಿಂಗಳು 2 ತಿಂಗಳು ಬಂದ್ಬಿಟ್ಟು ನಾವು ಟ್ರೇಡ್ ಮಾಡ್ಲಿಕ್ಕೆ, ಓಕೆ, ನಾವು ನಾಳೆಯಿಂದ ದುಡ್ಡು ಆಗ್ತದೆ ಅನ್ನೋದು myth sir, don't do it. Okay, ನನಗೂ ಕೂಡ ಅದು 5 + 2 7 ಇಯರ್ಸ್ ತಗೊಂಡಿದೆ. ಎನಿವೇ, ಫಿನ್ ನಿಫ್ಟಿ ಯಾವ ರೀತಿ ಟ್ರೇಡ್ ಮಾಡ್ತೀರಿ? ಸೊ ಡೇ ಕ್ಯಾಂಡಲ್ ಸ್ವಿಚ್ ಮಾಡಿ. ನಿನ್ನೆ ನಾನು ಡಿಸ್ಕಷನ್ ಮಾಡಿದ್ವಿ ಸರ್, 21,000 ಮೇಲೆಗಡೆ ಹೋದ್ರೆ ಹೈಯರ್ ಲೋ ಆದ್ರೆ ಟ್ರೇಡ್ ಮಾಡಬೇಕು, ಅಲ್ಲಿವರೆಗೂ ಇಲ್ಲ. ಡನ್. ಮಾರ್ಕೆಟ್ ವಿತ್ ಎಕ್ಸ್ಪೈರಿ ಇತ್ತು ಎಕ್ಸಾಕ್ಟ್ಲಿ 20,900 ಆಸ್ಪಾಸ್ ಕ್ಲೋಸ್ ಆಗಿದೆ. ಸೊ 21,000 ಮೇಲ್ಗಡೆ ಹೋಗ್ಲೇ ಇಲ್ಲ ಮಾರ್ಕೆಟ್. ನಿಮಗೆ ಆಲ್ಮೋಸ್ಟ್ ಸ್ಟ್ರಾಡಲ್ ಸ್ಟ್ರಾಂಗಲ್ ಅಂತ ಹೇಳ್ಕೊಂಡಿದ್ವಿ, ಡಿಸ್ಕಷನ್ ಕೂಡ ಮಾಡಿದ್ವಿ ಸರ್. ನಾವು ಮಾರ್ಕೆಟ್ ಇನ್ ಕೇಸ್ ಮೇಲ್ಗಡೆ ಹೋಗುದಿಲ್ಲ ಅಂದ್ರೆ ಸ್ಟ್ರಾಡಲ್ ಅಥವಾ ಸ್ಟ್ರಾಂಗಲ್ ಮಾಡಬಹುದು, ಐರನ್ ಫ್ಲೈ ಕೂಡ ಮಾಡಬಹುದು ಅಂತ ಕೂಡ ಡಿಸ್ಕಷನ್ ಮಾಡಿದ್ವಿ. ಸೊ ಈಸಿ ಟ್ರೇಡ್ ಇದ್ದದನ್ನ ಮಾಡ್ಕೊಂಡಿದ್ರೆ ನೀವು ದುಡ್ಡು ಮಾಡ್ಕೋತಿದ್ರಿ. ಎನಿವೆ, ನಮಗೇನ್ ಗೊತ್ತಾಗ್ತಂದ್ರೆ ನೀವು ಇಲ್ಲಿ ಮಾರ್ಕೆಟ್ ಇನ್ನು 20,960 ಕೆಳಗಡೆ 20,800, ಇದನ್ನು ಕೂಡ ನೀವು ಬಾಕ್ಸ್ ಕ್ರಿಯೇಟ್ ಮಾಡ್ಕೋಬಹುದು ಸಿಯರ್. ಓಕೆ, ಇದನ್ನ ಬಾಕ್ಸ್ ಕ್ರಿಯೇಟ್ ಮಾಡ್ಕೋತೀರಿ. ಮಾರ್ಕೆಟ್ ಇದ ಝೋನ್ ಒಳಗಿದೆ, ಮೇಲ್ಗಡೆ ರಿಜೆಕ್ಷನ್, ಕೆಳಗಡೆ ಸಪೋರ್ಟ್. ಯಾವ ಕಡೆ ಮಾರ್ಕೆಟ್ ಬ್ರೇಕ್ಔಟ್ ಆಗುತ್ತೋ, so in case 20,961 higher low market ಈ ಬಾಕ್ಸ್ ಎರಡು ಪಟ್ಟು ಹೋಗ್ಬೋದು ಅಂತ ಥಿಂಕ್ ಮಾಡ್ತೀರಿ. ಈ ಬಾಕ್ಸ್ ಮಧ್ಯದಲ್ಲಿ ಸ್ಟಾಪ್ ಲಾಸ್ ಇಟ್ಕೊಳ್ಳಿಕ್ ಟ್ರೈ ಮಾಡ್ತೀರಿ. Okay, in case break down ಆಗ್ತಿದೆಪ್ಪ, 20,800 break down ಆಗ್ತಾ ಇದೆ, ಓಕೆ, ಲೋವರ್ ಹೈ ಆಗ್ತಾ ಇದೆ, then you can take a trade with the small SL and take a trade till the swings here. 20,720 ಇದೆ ಅಂಡ್ ನೆಕ್ಸ್ಟ್ ಸ್ವಿಂಗ್ ಇದು 20,640 ಇದೆ. ಈ ರೀತಿ ಥಿಂಕ್ ಮಾಡ್ಲಿಕ್ಕೆ ಈಸಿ ಇದೆ. ಆದರೆ ಇದೇ ಬಾಕ್ಸ್ ಒಳಗಡೆ ಇದ್ರೆ ಮಾರ್ಕೆಟ್ ನಿಮ್ಗೆ ಯಾವುದೇ ರೀತಿ ಮೊಮೆಂಟಮ್ ಕೊಡುವುದಿಲ್ಲ. ಬಟ್ ನೀವು ಇಲ್ಲಿ ಕೂಡ ಕ್ವಿಕ್ ಸ್ಕ್ಯಾಲ್ಪ್ ಮಾಡಬಹುದು. ಈ ಬೌಂಡ್ರಿಯಿಂದ ತಗೊಂಡು ಈ ಬೌಂಡ್ರಿ ಸೆಲ್ ಮಾಡೋದು, ಈ ಬೌಂಡ್ರಿ ತಗೊಂಡು ಈ ಬೌಂಡ್ರಿ ಸೆಲ್ ಮಾಡೋದು, ಈ ರೀತಿ ಮಾಡಬಹುದು. ಬಟ್ ಅದಕ್ಕೆ ಹೈಯೆಸ್ಟ್ ಅಕ್ಯುರಸಿ ಬೇಕಾಗ್ತದೆ. In case market slow movement ಆದ್ರೆ ತೀಟಾ ಡಿಕ್ಕಿ ಅಂದ್ರೆ ನೀವು ಪ್ರಾಬ್ಲಮ್ ಫೇಸ್ ಮಾಡ್ತೀರಿ. That is the wrong thing. In case ನೀವು ಬಾಕ್ಸ್ ನಲ್ಲಿ ಹೊಡೆದಾಡೋ ಟ್ರೇಡ್ ಮಾಡ್ತಾ ಇದ್ರೆ only come out of the box trade ಮಾಡ್ಕೊಳ್ಳಿ. Then going to be easy trade ಆಗುತ್ತೆ, ಫ್ರೀ ವೇ ಇರುತ್ತೆ, ಬೇಕಾದಷ್ಟು ನೀವು 2 ಪಟ್ಟು 3 ಪಟ್ಟು ದುಡ್ಡು ಮಾಡ್ಲಿಕ್ಕೆ ಈಸಿ ಇರ್ತದೆ. So take the easy trades, not in the middle, come out of the box, then you can think. So out of the box think ಮಾಡ್ಲಿಕ್ಕೆ ಇದೊಂದು ನಿಮ್ಗೊಂದು ಸದಾವಕಾಶ ಇದೆ ಅಂತ ತಿಳ್ಕೊಂಡಿದ್ದೀನಿ. So again I have discussed about this one in clean line with bank Nifty ತರಾನೇ ಇದೆ. ಆಲ್ಮೋಸ್ಟ್ ಸ್ವಲ್ಪ ಇವತ್ತು ಚೇಂಜಸ್ ಆಗಿದೆ because of fin Nifty ಒಳಗಡೆ ಅದರ್ ದ್ಯಾನ್ ಬ್ಯಾಂಕ್ಸ್, ಓಕೆ, ಕೆಲವೊಂದು ಫೈನಾನ್ಷಿಯಲ್ ಸ್ಟಾಕ್ಸ್ಗಳು ಕೂಡ ಇರೋದ್ರಿಂದ ಮಾರ್ಕೆಟ್ ಜಾಸ್ತಿನೇ ಕೆಳಗಡೆ ಡ್ರ್ಯಾಗ್ ಮಾಡಿಬಿಟ್ಟು ಅರೌಂಡ್ 20,860 ಆಸ್ಪಾಸ್ ಕ್ಲೋಸ್ ಕೊಡ್ಲಿಕ್ಕೆ ನೋಡಿದ್ದಾನೆ. ಸೊ ಆಪ್ಷನ್ ಚೈನ್ ನೋಡಿ ಉಪಯೋಗ ಇಲ್ಲ, because ಇವತ್ತೇ ಇದ್ರದ್ದು ಎಕ್ಸ್ಪೈರಿ ಆಗಿದೆ. So that is why we don't Think about option chain is important for this one. So ನಾವು ನಿನ್ನೆ ಕೂಡ ಡಿಸ್ಕಷನ್ ಮಾಡಿದ ಪ್ರಕಾರ ಮಾರ್ಕೆಟ್ ಇನ್ನು ಮೇಲೆಗಡೆ ಹೋಗಬಹುದು ಅನ್ನೋದಕ್ಕೆ ನಿಮಗೆ ಪುಷ್ಟಿಯಾಗಿರುವ ಪಾಯಿಂಟ್ಗಳನ್ನ ನಾನು ನಿನ್ನೆ ಕೂಡ ಹೇಳಿದ್ದೀನಿ, ಸೆಕ್ಟರ್ ವೈಸ್ ಥಿಂಕ್ ಮಾಡ್ಲಿಕ್ಕೆ ಹೇಳಿದ್ದೀನಿ. So do check it. Pharma ಸೆಕ್ಟರ್ಸ್ಗಳು ನೋಡ್ಕೊಳ್ರಿ, ಇವತ್ತು ಬಿದ್ದು ಎದ್ದಿದಾವೆ. IT sectors ನೋಡ್ಕೊಳ್ರಿ, ಇನ್ನೂ ಬೀಳ್ತಾ ಇದೆ, ಬಟ್ ಆದ್ರೂ ಕೂಡ ಮಾರ್ಕೆಟ್ ಸ್ಟ್ರಾಂಗ್ ಆಗಿ ನಿಂತ್ಕೊಂಡಿದೆ. Because IT sector ನೋಡ್ಕೊಂಡ್ರೆ ಅರೌಂಡ್ 16% ನಮಗೆ ಕಾಂಟ್ರಿಬ್ಯೂಟ್ ಮಾಡ್ತದೆ ನಿಫ್ಟಿಗೆ, though market is falling. Okay, in case ನಾಳೆ ಏನಾದರೂ ಸ್ವಲ್ಪನೇ ಸ್ವಲ್ಪ IT sector ನಮಗೆ ಪಾಸಿಟಿವಿಟಿ ಆಗ್ಬಿಟ್ಟು ಅಂದ್ರೆ Nifty is going to be turning to 22,500 is not far. So Nifty bank ಕೂಡ ನೋಡ್ಕೊಂಡ್ರೆ ನಿಂತ್ಕೊಂಡಿದ್ದಾನೆ, ಇದು ಮೇಜರ್ ಬಲ ನಿಫ್ಟಿಗೆ, ಯಾಕಂದ್ರೆ 35% of the total Nifty bank ನಿಫ್ಟಿನ hold ಮಾಡ್ತದೆ. ಸೊ ನೆಕ್ಸ್ಟ್ ಇನ್ನೊಂದು ಯಾವ್ದಪ್ಪ ಅಂದ್ರೆ ಆಟೋ ಸೆಕ್ಟರ್ ನೋಡ್ಕೊಳ್ರಿ. ಆಟೋ ಸೆಕ್ಟರ್ is also ಇವತ್ತು ಮೇಲ್ಗಡೆನ ಹೋಗಿದ್ದಾನೆ, ಕಂಪ್ಲೀಟ್ಲಿ ಮೇಲ್ಗಡೆ ಹೋಗ್ತಾನೆ. And Reliance one of the major power here in the, because 10% ಇದು ವೇಟೇಜ್ ಕ್ಯಾರಿ ಮಾಡ್ತಾರೆ ನಿಫ್ಟಿ ಒಳಗಡೆ. ಸೊ ಇದನ್ನ ಕೂಡ ಅಬ್ಸರ್ವ್ ಮಾಡ್ಕೊಂಡ್ರೆ ಮಾರ್ಕೆಟ್ ಇಲ್ಲಿ ಬಹಳ ಸಂಕುಚಿತ ಆಗ್ತಾ ಬರ್ತಾ ಇದೆ. ಸೊ ನಾಳೆ ಇನ್ ಕೇಸ್ ಏನಾದ್ರು 3025 35 ಬ್ರೇಕ್ಔಟ್ ಆದ್ರೆ ಮಾರ್ಕೆಟ್ ನಿಮಗೆ ಒಂದು ರ್ಯಾಲಿ ಸಿಗುವಂಗೆ ಕಾಣ್ತದೆ, because Reliance is moving very good ನಾವ್ here. So ಅದನ್ನ ರಿಲಯನ್ಸ್ ಕೂಡ ಅಲ್ಲಿ ಟ್ರೇಡ್ ನೀವು ತಗೋಬಹುದು ಅಂತ ನನ್ನ ಅನಿಸಿಕೆ. You can take on that one. So ಕೆಲವೊಂದು ಸ್ಟಾಕ್ಸ್ ನಲ್ಲಿ ಅವಕಾಶಗಳು ಬಂದಿರ್ತಾವ, ಅದನ್ನು ಕೂಡ ನಮಗೆ ಹೇಳ್ತಾ ಇರ್ತೀನಿ, ಯಾವಾಗಾದ್ರೂ ನೋಡ್ಕೊಳ್ಳಿ, ನೋಡ್ಕೊಂಡು ಟ್ರೇಡ್ ಮಾಡ್ಕೊಳ್ಳಿ. ಇದನ್ನು ಅಥವಾ ಎಕ್ಸಾಂಪಲ್ ನೋಡ್ಕೊಟ್ರೆ ಮಾರ್ಕೆಟ್ ಇಲ್ಲಿಂದ ಟರ್ನಿಂಗ್ ಪಾಯಿಂಟ್, ಇಲ್ಲಿಂದ ಟರ್ನಿಂಗ್ ಪಾಯಿಂಟ್ ನಾನು ಫಿಬೋನಸಿ ಹಾಕೊಂಡಿದ್ದೀನಿ. ಮಾರ್ಕೆಟ್ ಏನ್ ಮಾಡಿದೆ, 61.8 ನ ಬ್ರೀಚ್ ಮಾಡಿದೆ. ಅದ್ರ ಜೊತೆಗೆ ಪ್ರೈಸ್ ಆಕ್ಷನ್ ಮಾಡಿಬಿಟ್ಟು ಇನ್ನೂ ಮೇಲ್ಗಡೆ ಹೋಗ್ತೀನಿ ಅಂತ ತೋರಿಸ್ತಾ ಇದೆ. 3800 ಒಂದು ರೌಂಡ್ ನಂಬರ್ ಇದೆ, ಅದನ್ನ ದಾಟಿದ್ರೆ ನಿಮ್ಗೆ ನೆಕ್ಸ್ಟ್ ಲೆವೆಲ್ ಸಬ್ ರೆಸಿಸ್ಟೆನ್ಸ್ ಸಿಗೋದು 3900, ಮಾರ್ಕೆಟ್ ಅಲ್ಲಿವರೆಗೂ ಹೋಗ್ಬೋದು. ಸೊ ಈ ರೀತಿ ನೀವು ಸ್ಟಾಕ್ಸ್ ನಲ್ಲಿ ಕೂಡ ಯೂಸಿಂಗ್ the Fibonacci ಮತ್ತು ಪ್ರೈಸ್ ಆಕ್ಷನ್ ನೋಡಿ ಟ್ರೇಡ್ ತಗೊಳ್ತೀರಿ. ಸೊ ಇದನ್ನ ಒನ್ ಡೇದೆಲ್ಲ ಹೋಗುತ್ತಾ ಅಂತಿಲ್ಲ, 2 days, 3 days, 4 days ಹೋಗ್ತದೆ. ಅದಕ್ಕೋಸ್ಕರ ಇದನ್ನ ಸ್ವಿಂಗ್ ಟ್ರೇಡ್ ಆಗಿ ಮಾಡಿ. ಓಕೆ, 3-4 ದಿವಸ ಫ್ಯೂಚರ್ ನಲ್ಲಿ ತಗೊಂಡು ದುಡ್ಡು ಮಾಡ್ಕೋಬಹುದು. ಇವತ್ತು ನಾನೇನೇನು ಡಿಸ್ಕಷನ್ ಮಾಡಿದ ಕೆಲವೊಂದು ಸ್ಟಾಕ್ಸ್ ಕೂಡ ಡಿಸ್ಕಷನ್ ಮಾಡಿದೀನಿ, ನಿಫ್ಟಿ ಕೂಡ ಡಿಸ್ಕಷನ್ ಮಾಡಿದೀನಿ, ಬ್ಯಾಂಕ್ ಡಿಸ್ಕಷನ್ ಮಾಡಿದೀನಿ, ಮತ್ತೆ ಫಿನ್ ನಿಫ್ಟಿ ಕೂಡ ಕಂಪ್ಲೀಟ್ ಡಿಸ್ಕಷನ್ ಮಾಡಿದ್ವಿ. ನಾಳೆ ಎಕ್ಸ್ಪೈರಿ ಬ್ಯಾಂಕ್ ನಿಫ್ಟಿ ಇರೋದ್ರಿಂದ ಸ್ವಲ್ಪ ನೀವು ಜಾಗರೂಕತೆಯಿಂದ ಟ್ರೇಡ್ ಮಾಡ್ಕೊಳ್ಳಿ. ಆಪ್ಷನ್ ಬೈಯಿಂಗ್ ಮಾಡ್ತಾ ಇದ್ರೆ ನೆಕ್ಸ್ಟ್ ವೀಕ್ ಆಪ್ಷನ್ಸ್ ಬೈ ಮಾಡ್ತೀರಿ. ಸೊ ಈ ರೀತಿ ನೀವು ಪ್ಲಾನ್ ಮಾಡ್ಕೋತೀರಿ. ಎನಿವೇ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ತೀರಿ. Thank you, thank you very much.